ಪ್ರತಿ ಐದು ವರ್ಷಕ್ಕೊಮ್ಮೆ ಚುನಾವಣೆ ಬರ್ತದ, ಹೋಗ್ತಿರ್ತದೆ. ಪ್ರತಿ ಬಾರಿ ನಮಗೆ ಒಂದು ಹೊಸ ಹೊಸ ಸವಾಲುಗಳನ್ನ ಈ ಚುನಾವಣೆಗಳು ತರ್ತವೆ. ವಿಶಾಲ ಭಾರತದ ಭವ್ಯ ಭವಿಷ್ಯಕ್ಕಾಗಿ ನಾವೆಲ್ಲರೂ ವಿಚಾರ ಮಾಡುವಂತಹ ಸಂದರ್ಭದಲ್ಲಿ ಯಾರ ಸಮರ್ಥನೆ ಮಾಡಬೇಕು, ಯಾರ ಜೊತೆಗೆ ಇರಬೇಕು ಅಂತಹ ದೊಡ್ಡ ಪ್ರಶ್ನೆ ಮುಂದಿರ್ತದೆ. ಪ್ರಜ್ಞಾವಂತರಾದ ತಾವೆಲ್ಲರೂ ಬರೀ ಮಾತಲ್ಲಿ ಸಬ್ಕ ಸಾಥ್ ಸಬ್ಕ ವಿಕಾಸ ಆಗಬಾರ್ದು, ನಿಜ ಅಂಶದಲ್ಲಿ ಕೂಡ ಸಬ್ಕ ಸಾಥ್ ಸಬ್ಕ ವಿಶ್ವಾಸ ಆಗಬೇಕು. ಆವಾಗ ಮಾತ್ರ ದೇಶ ಒಂದು ಸದೃಢ ರೀತಿಯಲ್ಲಿ ಇರ್ತದೆ, ಸುಭದ್ರ ರೀತಿಯಲ್ಲಿ ಹೋಗ್ತದೆ, ದೇಶದ ಶಾಂತಿ ನೆಮ್ಮದಿಯನ್ನು ನೆಲೆಸಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಸಬ್ಕ ಸಾಥ್ ಸಬ್ಕ ವಿಶ್ವಾಸ ಎನ್ನುವ ಸಬ್ಕ ವಿಕಾಸ ಇದೆಯಲ್ಲ, ಅದು ಸಂಪೂರ್ಣವಾಗಿ ಯಾವ್ದಾದ್ರು ಪಕ್ಷಕ್ಕೆ ಹೊಂದುತ್ತದ ಅಂದ್ರ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಬಂಧುಗಳೇ. ಇವರು ಬಾಯಲ್ಲಿ ಹೇಳ್ತಾರೆ, ಬರೀ ಬಾಯಲ್ಲಿ ಹೇಳ್ತಾರೆ ಅವರು ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ ಅಂತಂದು. ಇವರಿಗೆ ಒಂದೊಂದು ಭಾಗದಲ್ಲಿ ಒಂದೊಂದು ಮತಗಳ ಓಟ್ಗಳು ಬೇಡ. ವಿಜಯಪುರ ಜಿಲ್ಲೆಯಲ್ಲಿರುವಂತಹ ಮಾನ್ಯ ಸಂಸದರ ಮಾತುಗಳನ್ನು ಕೇಳಿದ್ರೆ ಇವರಿಗೆ ಲಮಾಣಿಗಳ ಓಟ್ಗಳು ಬೇಡ, ಬಂಜಾರ ಓಟ್ಗಳು ಬೇಡ, ಯಾರು ಲಮಾಣಿಯರು ಅಂತಾರ, ಅವ್ರು ಯಾರು ಓಟ್ ಕೇಳಿ ಅಂತಾರ, ಯಾರ ಹಾಕೋರಿ ಅಂತಾರ ಅಂತ ಉದ್ದಟತನ ತೋರಿಸೋರು ಇವ್ರು ಸಬ್ಕ ಸಾಥ್ ಸಬ್ಕ ವಿಕಾಸ ಮಾಡಕ್ ಸಾಧ್ಯ ಇದೆಯಾ? ಮತ್ತೆ ಕೆಲವೊಬ್ಬರು ಶಾಸಕರು, ಕೆಲವೊಬ್ಬರು ಸಂಸದರು ಅವ್ರು ಹೇಳ್ತಾರೆ ನಮ್ಮ ಮುಸ್ಲಿಂ ಓಟುಗಳು ಬೇಡ, ಯಾಕಂದ್ರೆ ಈ ಮುಸ್ಲಿಮರು ದೇಶ ನಾಗರಿಕರಲ್ಲ. ಹಾಗಾದ್ರೆ ನೀವು ಹೇಳುವಂತ, ನಿಮ್ಮ ಪ್ರಧಾನಿ ಹೇಳುವಂತಹ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಎಲ್ಲಿದೆ? ಯಾರಿಂದ ಸಾಥ್ ಕೊಡ್ತಾ ಇದ್ದೀರಾ? ಅದಕ್ಕಾಗಿ ಕಾಂಗ್ರೆಸ್ ಪಕ್ಷ ಮಾತ್ರ ಇದೊಂದು ಮಾತ್ರ ಹೃದಯದ ಪಕ್ಷ. ಪ್ರತಿಯೊಂದು ಸಮಾಜದವರನ್ನ, ಪ್ರತಿಯೊಂದು ಧರ್ಮದವರನ್ನ, ಪ್ರತಿಯೊಂದು ಮತೀಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ದೇಶದ ಪ್ರಗತಿಯಲ್ಲಿ ಈಗಲ್ಲ, ಸ್ವಾತಂತ್ರ್ಯ ಪೂರ್ವದಿಂದ ಹುಟ್ಟಿದಂತಹ ಕಾಂಗ್ರೆಸ್ ಪಕ್ಷ ಇವಾಗ ಕೂಡ ತನ್ನದೇ ಆದ ಒಂದು ಧೋರಣೆ ಇಟ್ಟುಕೊಂಡು ದೇಶದ ಪ್ರಗತಿಯಲ್ಲಿ ತನ್ನ ಕೆಲಸ ಮಾಡ್ತಾರೆ. ಧರ್ಮದ ಮಧ್ಯೆ ಭಾವೋದ್ರೇಕದ ವಿಷಯಗಳನ್ನು ಎಬ್ಬಿಸಿ, ಧರ್ಮ ಧರ್ಮಗಳ ಜಗಳ ಹಚ್ಚಿ ತಮ್ಮ ಮನೆಯ ರೊಟ್ಟಿಯನ್ನು ಬೇಯಿಸಿಕೊಳ್ಳುವಂತಹ ರಾಜಕಾರಣಿಗಳಿಗೆ ನಾವಿವತ್ತು ಪಾಠ ಕಲಿಸಬೇಕಾಗಿದೆ. ಇಂತಹ ಒಬ್ಬ ಅಯೋಗ್ಯ ಅಸಮರ್ಥ ಅಭ್ಯರ್ಥಿನ ಭಾರತೀಯ ಜನತಾ ಪಕ್ಷ ಕಳೆದ ಮೂರು ಬಾರಿ ಕೊಟ್ಟರು, ಮತ್ತೆ ನಾಲ್ಕನೇ ಬಾರಿ ನಮ್ಮನ್ನು ಹಾಳು ಮಾಡಿಕೊಟ್ಟಾರ. ವಿಜಯಪುರ ಜಿಲ್ಲೆ ಅಭಿವೃದ್ಧಿಗೆ ಯಾವ್ದಾದ್ರು ಶಾಪ ಅಂಟದಪ್ಪ ಅಂದ್ರೆ ಅದು ರಮೇಶ್ ಜಿಗಜಿಣಗಿ ಎಂಬ ಹೆಸರಿನ ವ್ಯಕ್ತಿಯ ಶಾಪ ನಮ್ ತಟ್ಟೆದ ಗುರುಗಳೇ. ಈ ಬಾರಿ ಆ ಶಾಪ ವಿಮೋಚನೆ ಮಾಡ್ಕೋಬೇಕಾಗಿದೆ. ಎಲ್ಲಿವರೆಗೂ ಆ ಶಾಪ ವಿಮೋಚನೆ ಮಾಡ್ಕೊಳ್ಳೋದಿಲ್ಲೋ ನಮ್ಮ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ. ಈ ಮಹಾನುಭಾವ ಜಿಲ್ಲೆಯನ್ನ ಮೂರು ಬಾರಿ ಸಂಸತ್ತಾಗಿ ಪ್ರತಿನಿಧಿಸಿದ. ಚಿಕ್ಕೋಡಿಯಲ್ಲಿ ಮೂರು ಬಾರಿಯಾಗಿ ಅವರು ಸಂಸದರಾಗಿದ್ರು. ಈಗಿರುವಂತ ನಿಮ್ಮ ನಾಲ್ಕು ಮತಕ್ಷೇತ್ರ ಬರುತ್ತಾ ನಿಮ್ಮ ವಾರ್ಡು ಮೊದಲು ಬಳ್ಳೊಳ್ಳಿ ಮತಕ್ಷೇತ್ರ ಇತ್ತು. ಆ ಬಳ್ಳೊಳ್ಳಿ ಮತಕ್ಷೇತ್ರ ಎರಡು ಸಾರಿ ಇವರು ಎಂ ಎಲ್ ಎ, ಎರಡು ಸಾರಿ ರಾಜ್ಯದ ಮಂತ್ರಿ, ಕೇಂದ್ರದಲ್ಲಿ ಒಂದ್ಸಾರಿ ಮಂತ್ರಿ ಇದ್ರು. ಅವ್ರದೇ ಆದ ಪ್ರಧಾನ ಒದ್ದು ಇಳಿಸಿಬಿಟ್ರು ಇವ್ರನ್ನ, ನೀ ಕೆಲಸ ಮಾಡಕ್ ನಾಲ್ಕು ಹೋಗಪ್ಪ ಅಂತಂತಂದು.
ಅಂತಹ ಅಸಮರ್ಥ ಅಯೋಗ್ಯ ವ್ಯಕ್ತಿ ಮತ್ತೆ ಅಭ್ಯರ್ಥಿ ಮಾಡಿದರೆ ಇವರಿಗೆ ನಾಚಿಕೆ ಬರೋದಿಲ್ವಾ? ಇವರಲ್ಲಿ ಅಭ್ಯರ್ಥಿಗಳು ಇಲ್ವಾ? ಅದಕ್ಕೋಸ್ಕರ ಅತ್ಯಂತ ಸಮರ್ಥ, ಸುಶೀಲ, ವಿದ್ಯಾವಂತ, ಕೆಲಸವನ್ನ ಮಾಡುವಂತ ಹಪಾಹಪಿ ಉಳ್ಳ, ಅಭಿವೃದ್ಧಿಯ ಯೋಚನೆ ಉಳ್ಳ, ಪ್ರಗತಿಪರ ಚಿಂತನೆ ಉಳ್ಳ, ಹೋರಾಟದ ಮನೋಭಾವನೆಯಿಂದ ಬಂದಂತಹ ವ್ಯಕ್ತಿ ಪ್ರೊಫೆಸರ್ ರಾಜು ಅಲ್ಗೂರಿಗೆ ತಾವೆಲ್ಲರೂ ಬೆಂಬಲಿಸಬೇಕಂತ ನಾನು ಒಬ್ಬ ವ್ಯಕ್ತಿಗೆ ನಾವು ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ನಾವು ಪ್ರಮಾಣ ಮಾಡ್ತೀವಿ. ನಾವು ಐದು ಕೆಜಿ ಅಕ್ಕಿ ಕೊಡೋಕೆ ಸಫಲರಾದೀವಿ. ಇನ್ನೂ ಐದು ಕೆಜಿ ಅಕ್ಕಿನ ನಾವು ಖರೀದಿ ಮಾಡಿಕೊಡ್ತೀವಿ ಅಂತ ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿಗಳಿಗೆ ನಾವು ವಿನಂತಿ ಮಾಡಿದ್ದೀವಿ. ಮಹಾನುಭಾವರೇ, ನಮ್ಮ ಐದು ಕೆಜಿ ಅಕ್ಕಿ ಕೊಡಿ, ಪುಕ್ಕಟ್ ಕೊಡ್ಬೇಡ್ರಪ್ಪ, ಮೂವತ್ತೈದು ರೂಪಾಯಿ ಒಂದು ಕೆಜಿ ಕೊಡ್ತೀವಿ ನಾವು, ಮೂವತ್ತು ರೂಪಾಯಿ ತಗೊಂಡಾಗ ಅಕ್ಕಿ ಕೊಡು. ಆದ್ರೆ ಕೊಡುವಂತಹ ದೊಡ್ಡ ಮನಸ್ಸು ಪ್ರಧಾನಮಂತ್ರಿಗಳು ಮಾಡಿಲ್ಲ. ಯಾಕಂದ್ರೆ ಅವರಲ್ಲಿ ಒಂದು ಸಣ್ಣ ಮನಸ್ಸಿತ್ತು, ರಾಜಕೀಯ ಮಾಡಿದ್ರು. ಎಲ್ಲಾದ್ರೂ ಐದು ಕೆಜಿ ಅಕ್ಕಿನ ನಾವು ಕಾಂಗ್ರೆಸ್ ಸರ್ಕಾರ ಕೊಟ್ರೆ ಕಾಂಗ್ರೆಸ್ ಹೆಸರು ಬರ್ತದ, ಜನ ಅವರನ್ನ ಜೈ ಜೈ ಅಂತಾರ, ಅದಕ್ಕೆ ಕೊಡ್ಲಿಲ್ಲ. ಅದೇ ಅಕ್ಕಿನ ಇವರು ಇವತ್ತು ಮಾರ್ಕೆಟ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ರೂಪಾಯಿ ಮಾರ್ಕೊಳಕತ್ತಾರ. ಇದು ನಾಚಿಕೆಗೇಡಿನ ಸಂಗತಿ ಅಲ್ವಾ? ಅಂದ್ರೆ ಇವರ ಧೋರಣೆ ತೋರಿಸುತ್ತ, ನಾವು ಬರೀ ಬಾಯಲ್ಲಿ ಬಡವರು ಉದ್ಧಾರ ಮಾಡ್ತೀವಿ, ಬಡವರಿಗೋಸ್ಕರ ಅಂತ ಹೇಳ್ತಾರ, ಆದ್ರೆ ಮಾಡೋದು ಮಾತ್ರ ಕಂತ್ರಿ ಕೆಲಸ ಬಂಧುಗಳೇ. ಅದಕ್ಕೋಸ್ಕರ ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಹಿಂದುಳಿದ ಸಮಾಜ ಬಗ್ಗೆ ನಿರಂತರವಾಗಿ ಯೋಚನೆ ಮಾಡಿ ಅವರ ಶ್ರೇಯ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡುವಂತ ಏಕೈಕ ಪಕ್ಷ ಕಾಂಗ್ರೆಸ್ ಪಕ್ಷವಾಗಿದೆ. ಬಂಧುಗಳೇ, ಆವಾಗ ಸಮಾಜದ ಗಣ್ಯ ನಾಯಕರಂತಹ, ಸಮಾಜದ ಅಂಬೇಡ್ಕರ್ ಅಂತಹ ಕೆ ಟಿ ರಾಠೋಡ್ ಎಲ್ಲ ನಾಯಕರ ಪ್ರಯತ್ನದಿಂದ ಸನ್ಮಾನ್ಯ ಶ್ರೀ ದೇವರಾಜ ಅರಸರ ಮನವೊಲಿಸಿ ಇಂದಿರಾ ಗಾಂಧಿಯವರ ಕೃಪೆಯಿಂದ ನಮ್ಮನ್ನ ಎಸ್ ಸಿ ಪಟ್ಟಿಯಲ್ಲಿ ಸೇರಿಸಲಾಗಿ ಬಂಧುಗಳೇ, ಆವಾಗ ನಮ್ಮ ಸಮಾಜಕ್ಕೆ ನೈಜ ಸ್ವಾತಂತ್ರ್ಯ ಸಿಕ್ಕಿದ್ದು. ಆ ಸಿಕ್ಕಂತಹ ಸ್ವಾತಂತ್ರ್ಯದ ಫಲವಾಗಿ ಇವತ್ತು ನಾವು ಸಮಾಜದ ಬಹಳಷ್ಟು ಜನ ವಿದ್ಯಾರ್ಥಿಗಳು ಅತ್ಯುತ್ತಮ ಒಂದು ಶಿಕ್ಷಣ ಪಡೆದು, ನೌಕರಿಗಳನ್ನು ಪಡೆದರು, ರಾಜಕಾರಣಿಗಳು ಈ ಒಂದು ಮೀಸಲಾತಿಯ ಲಾಭ ಪಡೆದು ರಾಜಕಾರಣಿಗಳಾದರು, ಬೇರೆ ಬೇರೆ ಸರ್ಕಾರಿ ಸವಲತ್ತು ಪಡ್ಕೊಂಡು ದಳ್ಳ ನಮ್ಮ ತಲೆ ಮೇಲೆ ಬಂದಿದೆ. ಒಂದು ಶಾಂತಿಯಿಂದ ನೆಮ್ಮದಿ ಬದುಕ್ತಾ ಅಂದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷ, ಇಂದಿರಾ ಗಾಂಧಿ ಅವರ ಕಾರಣ. ಬಂಧುಗಳೇ, ಆ ಕೊಟ್ಟಂತಹ ಮೀಸಲಾತಿ ಯಾವ ಬಂಜಾರ ಸಮಾಜ, ಯಾವ ಬೋವಿ, ಕೊರಚ, ಭಜಂತ್ರಿ ಸಮಾಜ ನೆಮ್ಮದಿಯಿಂದ ಬದುಕ್ತಾ ಇತ್ತು. ಇದೇ ಭಾರತೀಯ ಜನತಾ ಪಕ್ಷದವರು ಕಳೆ ಕಳೆದ ಬಾರಿ ಒಳ ಮೀಸಲಾತಿ ಎಂಬ ಹುನ್ನಾರವನ್ನ ಇದೇ ಜಿಗಜಿಣಗಿ, ಇದೇ ಕಾರಜೋಳ ಅವರ ಒಂದು ಕೆಟ್ಟ ಮನಸ್ಥಿತಿಯಿಂದ ಇವತ್ತು ಒಳ ಮೀಸಲಾತಿ ತಂದು ನಮಗೆ ಸಿಕ್ಕಿರುವಂತಹ ಮೀಸಲಾತಿಯನ್ನ ಪಡೆದುಕೊಳ್ಳುವಂತಹ ಪ್ರಯತ್ನ ಮಾಡಿದ್ದಾರೆ. ಅದಕ್ಕಾಗಿ ಅವರ ಮೋತಿ ಮೇಲೆ ಹೊಡೆಯುವಂತೆ ತಾವುಗಳು ಓಟ್ ಹಾಕ್ಬೇಕಂತ ವಿನಂತಿ ಮಾಡ್ತೇನೆ. ಸಮಾಜ ಸಮಾಜ ಮಧ್ಯೆ ಒಡೆಯೋದು, ದಲಿತ ಸಮಾಜದ ಒಡೆದು ಚೂರು ಚೂರು ಮಾಡೋದು, ಅವರವರಲ್ಲಿ ಜಗಳ ಹತ್ತುವಂತ ಕೆಲಸ ಇವರು ಒಳ ಮೀಸಲಾತಿ ಅಂತ ತಂದಿದ್ದಾರೆ ಬಂಧುಗಳೇ, ಸದಸ್ಯ ಆಯೋಗದಿಂದ ತಂದಿದ್ದಾರೆ. ಹೀಗಾಗಿ ನಾವೆಲ್ಲರೂ ಇವರನ್ನು ಧಿಕ್ಕರಿಸೋಣ, ನಮ್ಮೆಲ್ಲರ ಏಕತೆಗಾಗಿ ಹೋರಾಡೋಣ, ನಮ್ಮೆಲ್ಲರ ಬದುಕಿಗಾಗಿ ಹೋರಾಡೋಣ.